ನೋಡಿ ಇಲ್ಲಿ ಎಷ್ಟು ಚಂದ ಮಾಡಿಟ್ಟಿದ್ದಾರಲ್ವ ಗೈಸ್. ನೋಡಿ ಎಷ್ಟೆಲ್ಲ ವೆರೈಟಿ.
ಅಲ್ಲೋಡು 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 ಮಗ, ಅಲ್ಲೋಡು ಕಿರಣಣ್ಣ ಮೀಸ್ತಾರೆ.
ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿ ಆರೋಗ್ಯವಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲೋಗ್ಗೆ ತಮ್ಮೆಲ್ಲರಿಗೂ ಆತ್ಮದ ಸ್ವಾಗತ. ಹಾಗೆ ಇವತ್ತಿನ ವ್ಲೋಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let's go friends. Okay friends, ಇವಾಗ ರೆಡಿಯಾಗಿದ್ದೀನಿ. ನಾನು ಹೊನ್ನಾವರಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ
ನಮ್ಮ ರಾಘಣ್ಣನ ದೊಡ್ಡಮ್ಮನ ಮಗಳ ಮಗನ ಮದುವೆ ಇದೆ ಇವತ್ತು.
ಅವ್ರ ಮನೆ ಬಂದು ಮಂಕಿ, ಹೊನ್ನಾವರದಲ್ಲಿ ಮದುವೆ ಇದೆ. ಹಾಗಾಗಿ ನಾನು ಮತ್ತು ಅಮ್ಮ ಹೊರಟಿದ್ದೀವಿ. ರಾಘಣ್ಣ ಕೊಡರು ಇವಾಗ ರೆಡಿಯಾಗಿ ಹೋಗ್ತಾ ಇದ್ದಾರೆ. ರಾಘಣ್ಣ ಅವರ ತಂದೆಯವರು ಹಾಗೆ ತಮ್ಮಂದಿರೆಲ್ಲರೂ ಕೂಡ ಅಲ್ಲಿ ಮಂಕಿಗೆ ಹೋಗಿದ್ದಾರೆ. ಮನೇಲಿ ಯಾರೂ ಇಲ್ಲ ನೋಡಿ, ಹಾಗಾಗಿ ರಾಘಣ್ಣೆಲ್ಲ ಮನೇಲಿದ್ದಾರೆ. ನಾನು, ಅಮ್ಮ ಮತ್ತು ರಾಘಣ್ಣ, ರಾಘಣ್ಣ ಹೆಂಡತಿ, ಮಗಳು ಎಲ್ಲರೂ ಕೂಡ ಇವಾಗ ನಾವು ಒಟ್ಟಿಗೆ ಹೋಗ್ತಾ ಇದ್ದೀವಿ. ನಾನು ಬೈಕಲ್ಲಿ, ಹಾಗೆ ರಾಘಣ್ಣ ಕಡ್ರು ಅವ್ರ ಬೈಕಲ್ಲಿ ಹೊರಡೋದು. ಮತ್ತು ಬನ್ನಿ ಹೋಗುವಲ್ಲ. ತುಂಬ ಬಿಸಿಲು ಫ್ರೆಂಡ್ಸ್. ಈ ಬಿಸಿಲಲ್ಲಂತೂ ಮದುವೆನೂ ಬೇಡ ಫಂಕ್ಷನು ಬೇಡ ಅಂತ ಅನಿಸ್ಬಿಡುತ್ತೆ. ಮನೆಯಲ್ಲೇ ಒಂದು ಆರಾಮಾಗಿ ತಂಬುಳಿ ಈ ಥರದೊಂದು ಮಾಡ್ಕೊಂಡು ಊಟ ಮಾಡ್ಕೊಂಡು ಕುಂತ್ರೆ ಅಷ್ಟು ಆರಾಮಂತ ಅನ್ಸೋದು ನೋಡಿ. ಬಿಸಿಲು ನೋಡ್ತಿದ್ರೇ ಹೊರಗಡೆ ಹೋಗೋದಕ್ಕೆ ಭಯ ಅಂತ ಅನ್ಸೋದು, ಆದರೆ ಹೋಗಿಲ್ಲ ಅಂದರೆ ಆಗೋದಿಲ್ಲ ನೋಡಿ. ಹಾಗಾಗಿ ಹೋಗಲೇಬೇಕಾದ ಅನಿವಾರ್ಯತೆ ಇರುತ್ತೆ, ಹಾಗಾಗಿ ಹೋಗಲೇಬೇಕಾಗ್ತದೆ ಗೈಸ್. ಹಾಗೆ ಮತ್ತು ನಿಮಗೂ ಕೂಡ ಇದೇ ಪರಿಸ್ಥಿತಿ ಬಂದಿರ್ಬೋದು ಅಲ್ಲ. ಬಿಸಿಲಲ್ಲಿ ಎಲ್ಲರೂ ಫಂಕ್ಷನ್ಗೆ ಹೋಗೋದಂತಂದರೆ ಕುತ್ತಿಗೆಗೆ ಬಂದಷ್ಟು ಆಗ್ತದೆ ನೋಡಿ, ಅಷ್ಟು ತ್ರಾಸು. ಹೋಗೋದಕ್ಕಾದ್ರೂ ಅಷ್ಟದಲ್ಲ, ಹೋಗಿ ಬಂದು ಆದ ನಂತರ ಆಗೋ ತ್ರಾಸಿದೆ ನೋಡಿ, ಅದಕ್ಕೆ ಮಾತ್ರ ಯಾರಿಗೂ ಬೇಡ. ತಲೆನೋವು, ಕಣ್ಣೂರಿ, ಯಪ್ಪ ಅಷ್ಟು ತ್ರಾಸಾಗ್ತದೆ ಫ್ರೆಂಡ್ಸ್. ಅಲ್ಲಂತೂ ಫಂಕ್ಷನಲ್ಲಿ ಹೊಟ್ಟೆ ತುಂಬ ಊಟ ಮಾಡೋದಕ್ಕೂ ಆಗೋದಿಲ್ಲ, ಅಷ್ಟು ಸೆಕೆ ಉರಿ ಉರಿ ಅಂತ ಅನಿಸಿ ಎಷ್ಟೊತ್ತಿಗೆ ಮನೆಗೆ ಬಂದು ಮುಟ್ಟುವೆ ಅಂತ ಅನಿಸ್ತಾ ಇರ್ತದೆ ನೋಡಿ ಅಲ್ವಾ. ಹಾಗೆ ಫ್ರೆಂಡ್ಸ್, ವಿಧಿ ಇಲ್ಲ. ಮತ್ತು ಇವಾಗ ಹೊರಡೋದೆ, ಅಮ್ಮ ಕೂಡ ರೆಡಿಯಾಗಿದ್ದಾರೆ. ಹಾಗೆ ಹೊರಡೋದು ಇವತ್ತು. ಬನ್ನಿ, ಇವತ್ತಿನ ಮದುವೆ ಹೆಂಗೆಲ್ಲ ಆಗ್ತದೆ ಅಂತ ನೋಡೋಣ. ಹಾಗೆ ಫ್ರೆಂಡ್ಸ್, ಹೊನ್ನಾವರ ಬಂದ್ವಿ ನಾವು. ಹಾಗೆ ಈಗ ಮದುವೆಗೆ ಹೋಗೋದು. ಮದುವೆ ಬಂದು ಹೊನ್ನಾವರದ ನಾಮಧಾರಿ ಸಭಾಭವನದಲ್ಲಿ. ಅಮ್ಮ ಇಲ್ಲೇ ಇದ್ದಾರೆ ನೋಡಿ.
ಇವತ್ತು ನಾವು ಹುಡುಗನ ಸಂಬಂಧಿಕರಾಗಿ ಇವತ್ತಿನ ಮದುವೆಗೆ ಹೋಗಿದ್ದು. ಮತ್ತು ಇವತ್ತಿನ ಮದುವೆಲೆಲ್ಲ ಫ್ರೆಂಡ್ಸ್ ತುಂಬ ಅಂದರೆ ತುಂಬಾ ಜನಗಳು. ಹಾಗೆ ಆ ರಶಲ್ಲಿ ಕರೆಕ್ಟಾಗಿ ವಿಡಿಯೋ ಮಾಡೋದಕ್ಕೂ ಆಗಿಲ್ಲ. ನಾನು ರಾಘಣ್ಣ ಹತ್ರ ಮೊಬೈಲನ್ನು ಕೊಟ್ಟು ಒಂದು ಎರಡು ಮೂರು ವಿಡಿಯೋ ಕ್ಲಿಪ್ಪನ್ನೆಲ್ಲ ತೆಗೆಸ್ಕೊಂಡೆ. ಹಾಗೆ ನಾವು ಕೂಡ ಒಂದು ಕಡೆ ಹೋಗಿ ಕುಂತಿದ್ದು ನೋಡಿ. ನಾವು ಹೋಗುವಾಗಲೇ ಚೇರ್ ಎಲ್ಲ ಫುಲ್ಲಾಗಿಬಿಟ್ಟಿತ್ತು. ಹಾಗೆ ಮುಂದ್ಗಡೆಗೆ ಒಂದು ಎರಡು ಚೇರ್ ಇತ್ತು ಅಲ್ಲೇ. ಮತ್ತೆ ನಾನು ಅಮ್ಮ ಕೂಡ ಹೋಗಿ ಕುಂತ್ಕೊಂಡಿದ್ವಿ. ಮತ್ತೆ ನೋಡಿ ರಾಘಣ್ಣ ನಮ್ಮನ್ನ ಝೂಮ್ ಹಾಕಿದ್ದು ನಾವಲ್ಲಿ ಕುಂತ್ಕೊಂಡಿದ್ದಾಗ. ಮತ್ತೆ ನಾವು ಊಟಕ್ಕೆ ಹೋಗೋದಾ, ಹುಡುಗಿರಿ ಹೆಂಗೆ ಕೊಡೋದು ಈ ರಶಲ್ಲಿ ಅಂತೆಲ್ಲ ಮಾತಾಡ್ಕೊತ ಕುಂತಿದ್ರು ನಾನು ಮತ್ತೆ ಅಮ್ಮ. ಹಾಗೇ ಪ್ರೆಸೆಂಟೇಷನ್ ಎಲ್ಲ ಕೊಡೋರು ಕೊಡ್ತಾನೆ ಇದ್ರು. ಹಾಗೆ ಕೆಲವೊಬ್ರು ಊಟಕ್ಕೆ ಹೋಗಿದ್ದು. ನಾವು ಕೂಡ ಪ್ರೆಸೆಂಟೇಷನ್ ಆಮೇಲೆ ಕೊಟ್ಟರಾಯ್ತು, ಫಸ್ಟ್ ಊಟವನ್ನೇ ಮಾಡ್ಕೊಬಿಡುವ ಅಂತೇಳಿ ಊಟಕ್ಕೆ ಹೋಗಿದ್ದು. ಊಟಕ್ಕೆ ಕುಂತ್ವಿ. ಹಾಗೆ ಊಟ ಮಾಡುವಾಗಲೂ ಅಷ್ಟೇ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ರಶ್ ಆಗಿಬಿಡ್ತು. ಇವತ್ತಿನ ಮದುವೆಗೆ ತುಂಬ ಅಂದರೆ ಸಾವಿರದ ಒಂದೂವರೆ ಸಾವಿರದ ಮೇಲೆ ಹೆಂಗೆ ಜನ ಇದ್ದರು. ಹಾಗಾಗಿ ಸಿಕ್ಕಾಪಟ್ಟೆ ರಶ್ಶು ಮದುವೆ ಮನೆ ಇವತ್ತು. ಊಟ ಎಲ್ಲನೂ ಆದಮೇಲೆ ನಾವು ಉಡುಗೊರೆ ಕೊಡೋದಕ್ಕೆ ಅಂತ ಬಂದ್ವಿ. ಹಾಗೆ ಅಮ್ಮ ಕೂಡ ಸ್ಟೇಜಲ್ಲಿ ಹೋಗಿ ಉಡುಗೊರೆಯನ್ನು ಕೊಟ್ಟು ಬಂದರು. ನಾನು ಹೋಗಿಲ್ಲ, ನಾನು ಕೂತಲ್ಲೇ ಇದ್ದೆ ಫ್ರೆಂಡ್ಸ್. ಮತ್ತು ಇವತ್ತಿನ ಮದುವೆ ಅಂತ ನಂಗಂತೂ ತುಂಬ ಖುಷಿ ಆಯಿತು. ಯಾಕೆಂತಂದರೆ ನನ್ನ ತುಂಬ ಜನ ವ್ಯೂವರ್ಸ್ ಸಿಕ್ಕಿದ್ರು, ಎಲ್ಲರೂ ಕೂಡ ಸುಮಾರಷ್ಟು ಜನ ಮಾತಾಡಿಸಿದ್ರು. ಹಾಗೆ ವಿಡಿಯೋ ಮಾಡ್ಲಿಕ್ಕೆ ಅದಕ್ಕೆ ಕೆಲವೊಬ್ಬರು ಬಂದಿಲ್ಲ, ಒಂದು ಎರಡು ಮೂರು ಜನ ವಿಡಿಯೋನ ಮಾಡು ಅಂತಂದರು. ಹಾಗೆ ಅವರದ್ದೆಲ್ಲ ವಿಡಿಯೋನ ಮಾಡಿಕೊಂಡೆ ನಾನು. ಮತ್ತು ಇವತ್ತಿನ ಮದುವೆಯಲ್ಲಿ ತುಂಬ ಜನ ವ್ಯೂವರ್ಸ್ ಮತ್ತು ಸಬ್ಸ್ಕ್ರೈಬರ್ಸ್ ಎಲ್ಲ ಸಿಕ್ಕಿದ್ರು ನೋಡಿ. ಹಾಗೆ ತುಂಬ ಖುಷಿ ಆಯಿತು ನನಗೂ ಕೂಡ ಹೋಗಿದ್ದಕ್ಕೆ, ತುಂಬ ಖುಷಿ ಆಯಿತು. ಅವರೆಲ್ಲ ಮಾತಾಡಿಸೋರು ನೋಡಿ. ಹಾಗಾಗಿ ಇವರು ಕೂಡ ನನ್ನ ವ್ಯೂವರ್ಸೇ. ಇವ್ರ ಮನೆ ಬಂದು ಮಂಕಿ ಆಯಿತು. ಹಾಗೆ ಇವರು ನಮಗೆ ಸಂಬಂಧಿಕರು ಕೂಡ ಆಗಬೇಕು. ಮತ್ತು ನಮ್ಮ ಸಂಬಂಧಿಕರ ಮದುವೆ ನೋಡಿ, ಹಾಗೆ ತುಂಬ ಜನ ಸಂ ಸಂಬಂಧಿಕರು ಕೂಡ ಎಲ್ಲ ಬಂದು ಬಂದು ಮಾತಾಡಿಸ್ತಾ ಇದ್ರು. ಇವರು ಬಂದು ನಮ್ಮ ರಾಘಣ್ಣನ ತಮ್ಮನ ತಮ್ಮ ಮತ್ತು ಅವರ ಮಗ ರಿಷಿ ಅಂತ. ಅವನು ಡ್ರೆಸ್ ತುಂಬ ಚೆನ್ನಾಗಿತ್ತು ನೋಡಿ. ಹಾಗೆ ಒಂದು ವಿಡಿಯೋ ಕ್ಲಿಪ್ಪನ್ನು ತಕೊಂಡೆ. ಮತ್ತು ರಾಘಣ್ಣವರೆಲ್ಲ ಫೋಟೋಶೂಟ್ ಎಲ್ಲ ಮಾಡಿಸಿದ್ರು. ಹಾಗೆ ನನ್ನ ಹತ್ರ ಇದನ್ನು ಕೂಡ ವಿಡಿಯೋದಲ್ಲೆಲ್ಲ ಹಾಕು, ಚೆನ್ನಾಗಿರ್ತದೆ ಅಂತೆಲ್ಲ ಹೇಳಿದರು ಫ್ರೆಂಡ್ಸ್. ಹಾಗೆ ನಾನು ಕೂಡ ಹಾಕಿದ್ದು. ಮತ್ತು ನನಗೆ ಸ್ಟೇಜಲ್ಲೆಲ್ಲ ಹೋಗಿ ಅಷ್ಟೊಂದು ವೀಡಿಯೋಸ್ಗಳನ್ನೆಲ್ಲ ಮಾಡೋದಕ್ಕಾಗಿರಲಿಲ್ಲ ಗೀತಾ. ಹಾಗಾಗಿ ರಾಘಣ್ಣನೇ ರಾಘಣ್ಣವರು ನನಗೆಲ್ಲ ವೀಡಿಯೋಸ್ ಫೋಟೋಸ್ ಎಲ್ಲ ತೆಕ್ಕೊಟ್ಟಿದ್ರು, ಅದನ್ನು ಸೇರಿಸಿದ್ದು. ಮತ್ತು ಇವಾಗ ನೀವು ನೋಡ್ತಾ ಇರೋದು ಹುಡುಗನ ಮನೆಯಲ್ಲಿ ಹಳದಿ ಶಾಸ್ತ್ರವನ್ನೆಲ್ಲ ತುಂಬ ಗ್ರ್ಯಾಂಡಾಗಿ ಮಾಡಿದ್ರಂತೆ. ಹಾಗೆ ರಾಘಣ್ಣ ಕೂಡ ನಮಗೆ ಒಂದಿಷ್ಟು ವೀಡಿಯೋಸ್ ಮತ್ತು ಫೋಟೋಸ್ ಎಲ್ಲ ಕಳಿಸಿದ್ರಲ್ಲ, ಹಾಗಾಗಿ ನಾನು ಅದನ್ನು ಕೂಡ ನಿಮಗೆ ತೋರ್ಸೋಕ್ಕಾಗ್ತದೆ ಅಂತ ಶೇರ್ ಮಾಡಿದ್ದು. ತುಂಬ ಚೆನ್ನಾಗಾಗಿದೆ. ಹಾಗೆ ಎಲ್ಲರೂ ಕೂಡ ಕೊನೆವರೆಗೂ ನೋಡಿ ಆಯಿತಾ.
ಹಾ ಹಾ ಅಲ್ಲೋಡು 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 ಮಗ, ಅಲ್ಲೋಡು ಕಿರಣಣ್ಣ ಮೀಸ್ತಾರೆ.
ಮದುವೆ ಮನೆಯಿಂದ ಫ್ರೆಂಡ್ಸ್ ಹೊನ್ನಾವರ ಬಂದರಿಗೆ ಬಂದಿದ್ದೀವಿ. ನೋಡಬೇಕು, ಮೀನು ಇದ್ರೆ ತಕೊಂಡು ಹೋಗ್ಬೇಕು.
ಒಂದು ಕೆ ಜಿ ಜಾಸ್ತಿ ಉಂಟು ಮೇಡಮ್, ಅದು ಹಾಕ್ಕೊಡಿಲ್ಲ ಮತ್ತೆ ಏನಾಗುತ್ತೆ ಆಗ ಜೊತೆ
ಹಾಂ ಹಾಂ ನೋಡಿ, ಬಂಗಡೆ ತಗೊಂಡು ಎರಡು ನೂರ ಐವತ್ತು ರೂಪಾಯಿ ಕೆ ಜಿಗೆ. ಮೀನುಗಳು ಸ್ವಲ್ಪ ಕಡಿಮೆ ಇದ್ದಾವೆ, ಜಾಸ್ತಿ ಏನಿಲ್ಲ.
ಮೇಡಮ್ कौन सा डालो?
ಹ್ಞೂ
छोटा नहीं है वो, बड़ा है।
ಹಾಂ, ಫ್ರೈ करायला
एक किलो छः सौ ग्राम है। कट कर लो उधर।
ಕುಡೆ ಕುಡೆ ನಾ ವಿಡಿಯೋ ಮಾಡ್ಕೊಂಡು.
नहीं नहीं, कितने हो? का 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 मांगते? हाँ, चारशे घंटा, चारशे ग्राम, आधा के जी बस। पचास का दो है आपको जो पास।
ಇದು ದೊಡ್ಡದು ನೂರು ರೂಪಾಯಿ ಮೂರಂತ, ಸಣ್ಣದು ಬೇಕಾ? ಹಸಿ ಮೀನು ತಗೊಂಡಾಯ್ತು. ಈಗ ಒಣ ಮೀನನ್ನು ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕು, ನಾವು ತಗೋಬೇಕು ಮಳೆಗಾಲಕ್ಕೆ, ನೋಡೋಣ. ಮತ್ತು ಇವಾಗ ನೋಡ್ಕೊಂಡು ಹೋಗೋದು, ಚೆನ್ನಾಗಿದೆಯೋ ಇಲ್ಲವೋ ಅಂತ ಗೊತ್ತಿಲ್ಲ, ಹಂಗೆ ನೋಡೋಣ ಅಂತ. ಇದು ಬಂಗಡೆ, ಇದು ಬಂಗಡೆನಾ? ಬಂಗಡೆ ಮಗಲ ಸಮದಳಿ ಯಾವ್ದ ಕುಡುವಿನ?
ನಂಗಿಲ್ಲ ಸಂದಳಿ
ಕುಡುವಿ ಮೀನೇ ಅದು.
ಕೊಡ್ವಿ ಸಂದಳಿ ಎಲ್ಲದು
ಹಾಂ, ಊಟ ಮಾಡಿ ಊಟ ಮಾಡಿ. ಮೀನು ನೋಡೋಕೆ ಬಂದರು.
ಬೇಕಾ? ಓ ಬಯ್ಯಕ್ಕ ಆರಾಮ.
ಊಟ ಮಾಡೋಕ್ಕೂ ಊಟ ಮಾಡೋದು.
ಚಟ್ಲಿ ಎಲ್ಲ ಹೆಂಗೆ ಸಿದಿಗೆ? ನೂರ ನಲ್ವತ್ತು. ಅಡ್ಡಿಲ್ಲ, ನೀವು ಊಟ ಮಾಡ್ಕೊಂಡು
ಕೊಳಕೆ ನೋಡ್ಕೊ ಬರ್ತಾರಲ್ಲ.
ನೋಡ್ಕೊ ಬತ್ರು. ನೋಡಿ ವೆರೈಟಿ ವೆರೈಟಿ ಒಣ ಮೀ ಒಣ ಮೀನುಗಳಿದ್ದಾವೆ. ಇದು ದಿನಸಿ ಜಬ್ಬು ಮತ್ತು ಇದು ಸಟ್ಲಿ. ನೋಡಿ ಇಲ್ಲಿ ಎಷ್ಟು ಚಂದ ಮಾಡಿಟ್ಟಿದ್ದಾರಲ್ವ ಗೈಸ್. ನೋಡಿ ಎಷ್ಟೆಲ್ಲ ವೆರೈಟೀಸ್ ಮೀನುಗಳು. ನಮಗೆ ಮೀನು ಬೇಕು ನೋಡಿ. ಇಲ್ಲೇ ಮಡಕೆ ಎಲ್ಲ ಸಿಗೋದು ಒಣ ಮೀನು.
ಹಾಲು ಹೆಂಗೆ?
ಮತ್ತು ಇಲ್ಲೆಲ್ಲ ಒಣಗಿಸಿಟ್ಟಿದ್ದಾರೆ. ಹೆಂಗಂತೆ ಮಾ?
ನೂರ ಇಪ್ಪತ್ತೈದು.
ಬಾ ಹೋಗುವ. ನೋಡಿ ಇಲ್ಲೆಲ್ಲ ಮೀನನ್ನು ಒಣ ಹೊಂಟಿವಿ ಫ್ರೆಂಡ್ಸ್ ನಾವು ಈಗ ಮನೆಗೆ. ನಮಗಿಲ್ಲಾರ್ದೊಂದು ಪರಿಚಯ ಇದೆ, ಅವ್ರ ಹತ್ರ ಮಾತಾಡ್ತಾ ಇದ್ರೆ. ನಂದು ವಿಡಿಯೋ ಮಾಡೋದು ಆ ಕಡೆ ಈ ಕಡೆ ಎಲ್ಲ ಹೋಗಿ ನೋಡಿ. ಶರಾವತಿ ನದಿ ಹಾಗೆ ಫ್ರೆಂಡ್ಸ್, ಬಂದ್ರಿಂದ ನಾವು ಹಣ್ಣಿನ ಅಂಗಡಿಗೆ ಬಂದರೆ ನನಗೆ ಹೇರ್ ಕೇರ್ಗೆ ನೆಲ್ಲಿಕಾಯಿ ಬೇಕಾಗಿತ್ತು, ಹಂಗಾಗಿ ನೆಲ್ಲಿಕಾಯಿ ತಕೊಂಡೆ, ಇಲ್ಲಿ ಸಿಕ್ತು. ಹಾಗೆ ಮ್ಯಾಂಗೋ ಕಾಯಿ ಅಲ್ವಾ ಹೇಳಿ ಅಮ್ಮ ನೋಡಿ ಮಾವಿನಹಣ್ಣು ಚಲೋ ಅದೆಯಾ? ಹಾಂ, ಚಲೋ ಅದೆಯಾ? ಕೆ ಜಿಗೆ ಹೆಂಗೆ?
ಯಾವ್ದು ಕೊಡ್ಲಿ?
ಯಾವ್ದು ಬೇಡ, ಯಾವ್ದು ಚಲೋ ಅದೇ?
ಇದು ಒಂದೂವರೆ ಕೆಜಿ ನೂರು ರೂಪಾಯಿ ಇದೆ.
ಹಾಂ, ಚಲೋ ಯಾವುದದೆ?
ಪೈನಾಟ್ ಆಪರೇಷನ್.
ಸ್ವೀಟ್ ಯಾವುದದೆ?
ಇದು ಮಲ್ಲಿಕ ನೂರ ಅರವತ್ತು ರೂಪಾಯಿ ಕೆ ಜಿ.
ಹಾಂ ಹಾಂ
ಇದು ನಿಮಗೆ ಬೈಗನ್ಪಲ್ಲಿ ಸಾಗರ್ ಮಾವಿನಹಣ್ಣು, ಇದು ಚಲೋ ಬರ್ತದೆ ನಿಮ್ಗೆ ನೂರ ನಲ್ವತ್ತು ರೂಪಾಯಿ ಕೆ ಜಿ.
ಹಾಂ ಹಾಂ ನೂರ ನಲ್ವತ್ತು.
ಹೌದು, ನೀವು ಬರ್ತದೆ
ಹುಳಿ ಇರ್ತದೆ ಏನೋ ಅನ್ನಿಸ್ತದೆ, ಸಿಹಿ ಅದೆಯಾ ಪಕ್ಕ?
ಬೈಗನ್ಪಲ್ಲಿ. ಮತ್ತು ಇದು ಉಂಟು ನೋಡಿ, ಇದು
ಅಂಕೋಲ ಐಸಡ?
ಅಲ್ಲ
ಹಾಂ,
ಪೈರಿ ಪೈರಿ
ಇದಾ ಕಲರ್ ಸೂಪರ್ ಅದ ಇದು. ಹ್ಞೂ, ಇದು ಹೆಂಗಿದು ಕೆ ಜಿಗೆ?
ಇದು ಚಲೋ, ಇದು ಚಲೋ.
ನೂರ ಎಂಬತ್ತು ಕೆ ಜಿ.
ನೂರ ಎಂಬತ್ತು. ಇದು ಚಲೋ ಅದಮ್ಮ, ಇದು ತಗೊಳೋಣ. ಸ್ಯಾಂಪಲ್ ನೋಡೋದಿಲ್ವಾ ಟೇಸ್ಟ್ಗೆ?
ನೀವು ಮಾತ್ರ ಬಂದಿದೆ
<laughs> ಹಾಳಿದ್ರೇಳಿ ಸ್ಮೆಲ್ಲೆಲ್ಲ ಚಲೋ ಅದೇ,
ಚಲೋ ಅದು ಎಪ್ಪು ಮಾವಿನ ಚಲೋ ಬರ್ತದೆ. ಇವತ್ತೇ ಬಂದಿದೆ
ಚಲೋ ಅದೆಯಾ? ಹಂಗಾರೆ ಒಂದು ಕೆ ಜಿ ಕೊಡಿ.
ಅದೇಯಾ ಪೈರಿ
ಹಾಂ, ನೆಕ್ಸ್ಟ್ ಟೈಮ್ ಬರಬೇಕಪ್ಪ ತಗೊಂಡು ಹೋದಂಗೆ, ಇಲ್ಲಾಂದ್ರೆ ಮತ್ತೆ ಬರೋದಿಲ್ಲ ಆಯ್ತು ಚಲೋ ಇಲ್ಲ ಅಂದರೆ.
ಪೈರಿ.
ಹಾಗೆ ಮನೆಗೆ ಒಂದು ಲೀಟ್ರ್ ಕಬ್ಬಿನಲ್ಲಿ ತಗೊಂಡು ಹೋಯ್ತಿದ್ರು, ಕುಡಿಯೋದಿಕ್ಕಲ್ಲ, ಮನೆಗೆ ಹೋಗಿ ಎಲ್ಲರೂ ಕೂಡ ಒಟ್ಟಿಗೆ ಸೇರ್ಕೊಂಡು ಕುಡಿಯೋದಕ್ಕೆ ಆಯ್ತದೆ ಅಂತ ತಕೊಂತಿದ್ವಿ.